ನಮಸ್ಕಾರ ನಮ್ಮ ಎಲ್ಲ ಕರ್ನಾಟಕ ಅವ್ರಿಗೆ. ನಾವು ನಿಮ್ಮ ಫ್ರೆಂಡ್ ಸಿದ್ಧಾರ್ಥ್, Ajit Zone Private Limited ಇಂದ. ಜನ ಹೇಳ್ತಾರೆ, ಸರ್, ಮಿಡೀಸ್ದು ಕಲೆಕ್ಷನ್ ದಿಲ್ಲಿ ಮುಂಬೈಯಲ್ಲಿ ಸಿಗುತ್ತೆ, ಅಲ್ಲಿ ಹೋಗ್ಬೇಕಾ, ಅಲ್ಲಿ ಹೋಗಿ. ಆ ಮೈಂಡ್ದು ಎಲ್ಲರಿಗೆ ನಾನು ಇವತ್ತು ಹೇಳ್ತೀನಿ. ಆ ವಿಡಿಯೋಲ್ಲಿ ನಾನು ಅದಕ್ಕೇ ಒಂದು ಕಾನ್ಸೆಪ್ಟ್ ಇದೆ ನಮ್ಮ ಹತ್ರ, ರೆಗ್ಯುಲರ್ ಬೇಸಿಸ್ ಮೇಲೆ ಹೇಳ್ತೀನಿ. ಮಿಡೀಸ್ಗಳು ಓನ್ಲಿ ಫಾರ್ ಒನ್ ಡಬಲ್ ನೈನಿಂದ ಕಾನ್ಸೆಪ್ಟ್ ಸ್ಟಾರ್ಟ್ ಆಗುತ್ತೆ. ನಮ್ಮ ಹತ್ರ ಜೀನ್ಸಸ್ ಕೂಡ ಓನ್ಲಿ ಫಾರ್ ಒನ್ ಡಬಲ್ ನೈನಿಂದ ಸ್ಟಾರ್ಟಿಂಗ್ ಆಗುತ್ತೆ. ನಮ್ಮ ಹತ್ರ ವೆಸ್ಟರ್ನ್ ಟಾಪ್ ನಲ್ವತ್ತೈದು ರೂಪಾಯಿಂದ ಸ್ಟಾರ್ಟಿಂಗ್ ಆಗುತ್ತೆ. ಆ ಸ್ಟಾರ್ಟಿಂಗ್ ಆಗೋವು ಅದಕ್ಕೇ ಹೇಳ್ತಾ ಇದ್ದೀನಿ. ಜನ ದಿಲ್ಲಿ ಮುಂಬೈ ಅಲ್ಲಿ ಪರ್ಚೇಸಿಂಗ್ಗೆ ಹೋಗ್ತಾರೆ, ಬಟ್ ಅಲ್ಲಿ ಕ್ವಾಲಿಟಿ ಸಿಗಲ್ಲ. ನೀವು ಸೂರತ್ಗೆ ಬರ್ತಾ ಇದ್ದೀರಾ, ಒಂದು ಐದು ರೂಪಾಯಿ ಪ್ರಾಡಕ್ಟಲ್ಲಿ ಜಾಸ್ತಿ ತಗೊಳ್ತಾರೆ, ಬಟ್ ಕ್ವಾಲಿಟಿ ಅಷ್ಟನ್ನು ಕೊಡ್ತಾರೆ. ನಾನು ಹೇಳ್ತೀನಿ ಯಾಕೆ ಅಂದರೆ, ಆ ಥರ ನಿಮಗೆ ಕಾನ್ಸೆಪ್ಟ್ ವೈಸ್ ಆರ್ಟಿಕಲ್ಗಳು ಮತ್ತು ಡಿಸೈನರ್ ಕಾನ್ಸೆಪ್ಟಲ್ಲಿ ನಿಮಗೆ ಪ್ಯಾಟರ್ನ್ಸ್ ಎಲ್ಲ ಜೀನ್ಸಸಲ್ಲಿ ಇಂಪೋರ್ಟೆಡ್ ಫ್ಯಾಬ್ರಿಕ್ ಆಗಲಿ, ಇಲ್ಲಿ ಡಿ ಡೆನಿಯಮ್ ಫ್ಯಾಬ್ರಿಕ್ ಆಗಲಿ, ಯಾವುದು ಫ್ಯಾಬ್ರಿಕ್ ನೀವು ಪರ್ಚೇಸಿಂಗ್ ಮಾಡ್ತಾ ಇದ್ದೀರಾ, ಎಲ್ಲ ಫ್ಯಾಬ್ರಿಕ್ದು ನಿಮಗೆ ಗ್ಯಾರಂಟಿ ಜೊತೆಗೆ ಸಿಗುತ್ತೆ. ಯಾಕೆ ಸಿಗುತ್ತೆ ಅಂದರೆ, ಯಾವುದು ನೀವು ಮ್ಯಾನುಫ್ಯಾಕ್ಚರಿಂಗ್ ಕಂಪ್ನಿಯಿಂದ ಪರ್ಚೇಸಿಂಗ್ ಮಾಡ್ತೀರಾ, ಎಲ್ಲ ಕಾನ್ಸೆಪ್ಟ್ ನಿಮಗೆ ಗ್ಯಾರಂಟೆಡ್ ಪ್ರಾಡಕ್ಟ್ ಹೋಲ್ಸೇಲ್ ರೇಟಲ್ಲಿ ಸಿಗುತ್ತೆ. ಅದಕ್ಕೇ ಹೇಳ್ತೀನಿ, ಒಂದು ಎರಡು ಮೂರು ರೂಪಾಯಿದು ಮುಖ ನೋಡಬೇಡ. ಯಾವ ಕಂಪ್ನಿ ಜೀನಿಯನ್ ಇದೆ ಆ ಕಂಪ್ನಿ ಜೊತೆಗೆ ಹೋಗಿ, ನಿಮಗೆ ಗೊತ್ತಾಗತ್ತೆ. ಜನ ಹೇಳ್ತಾರೆ, ಸರ್, ಒನ್ ಡಬಲ್ ನೈನಿಂದ ಆ ಥರ ಕಾನ್ಸೆಪ್ಟ್ ಕೊಡ್ತೀನಿ. ನಾನು ಹಂಗೆ ಹೇಳಲ್ಲ. ನಾನು ರೇ ಏನು ರೇಂಜಲ್ಲಿ ಸಿಗುತ್ತೆ ಅದೇ ಕಾನ್ಸೆಪ್ಟ್, ಅದೇ ರೇಟ್, ಅದೇ ವೆರೈಟಿ ನಾನು ನಿಮಗೆ ಹೇಳಿ ಕೊಡ್ತೀನಿ, ಹೇಳ್ತೀನಿ. ಯಾಕೆ ಪ್ಯಾಟರ್ನ್ ವೈಸ್, ಡಿಸೈನ್ಸ್ ವೈಸ್, ಆರ್ಟಿಕಲ್ಗಳು ವೈಸ್ ಪ್ಯಾಟರ್ನ್ದು ರೇಟ್ ಇರುತ್ತೆ ನಮ್ಮ ಹತ್ರ, ಕಾನ್ಸೆಪ್ಟ್ದು ರೇಟ್ ಇರಲ್ಲ. ಅಷ್ಟೊಂದು ಡಿಸೈನ್ಸ್, ಅಷ್ಟೊಂದು ವೆರೈಟಿ ಮತ್ತು ಯಾವುದು ಕಾನ್ಸೆಪ್ಟ್ ತಗೊಳ್ತೀರ ಅದರದ್ದು ರೇಟ್ ಇರುತ್ತೆ, ಫ್ಯಾಬ್ರಿಕ್ದು ರೇಟ್ ಇರುತ್ತೆ, ಕಾನ್ಸೆಪ್ಟ್ದು ರೇಟ್ ಇರುತ್ತೆ. ನೀವು ಪ್ರಾಡಕ್ಟ್ ಯಾವುದು ತಗೊಳ್ಳಿ, ಬಟ್ ಅಜಿತ್ ಝೋನಲ್ಲಿ ರೇಟ್ ಸಿಸ್ಟಮ್, ಟ್ಯಾಕ್ಸ್ ಸಿಸ್ಟಮ್ ಮತ್ತು ವೆರೈಟಿ ಸಿಸ್ಟಮ್ ಒಂದೇ ಸಿಗುತ್ತೆ. ಯಾವುದು ಪ್ರಾಡಕ್ಟ್ ತಗೊಳ್ತೀರ ಲಾಂಗ್ ವೆರೈಟಿಯಲ್ಲಿ ನಮ್ಮ ಹತ್ರ, ನಾನು ಹೇಳ್ತೀನಿ, only for one double nine ಅಂದರೆ ಒನ್ ಡಬಲ್ ನೈನಿಂದಾನೆ ಕಾನ್ಸೆಪ್ಟ್ ಸ್ಟಾರ್ಟಿಂಗ್ ಆಗುತ್ತೆ. ಅದೇ ಮಾರ್ಕೆಟಲ್ಲಿ ಮುನ್ನೂರೈವತ್ತು ನಾನ್ನೂರು ರೂಪಾಯಿಂದ ಪರ್ಚೇಸ್ ಮಾಡ್ಕೊಂಡು ನೀವು ಆರಾಮಾಗಿ ಆರುನೂರು ಏಳ್ನೂರಲ್ಲಿ ಸೆಲ್ ಮಾಡ್ತೀರ. ಅದೇ ಫಿಫ್ಟಿ ಪರ್ಸೆಂಟ್ ಆಫಲ್ಲಿ ತಗೊಳ್ಳಿ ಅಜಿತ್ ಝೋನಿಂದ. ಆ ಮಾರ್ಜಿನ್ ನಿಮ್ಮ ಹತ್ರ ಇಟ್ಕೊಳ್ಳಿ. ಯಾಕೆ ಆ ಮಾರ್ಜಿನ್ ನಿಮ್ಮ ಹತ್ರ ಸಿಗಿದ್ರೆ ನೀವು ಆರಾಮಾಗೆ ಪರ್ಚೇಸಿಂಗ್ ಪವರ್ ಸ್ಟ್ರಾಂಗ್ ಆಗುತ್ತೆ, ನೀವು ಅಲ್ಲಿ ಬರೋಕ್ಕೆ ಸ್ಟ್ರಾಂಗ್ ಆಗುತ್ತೆ, ನಿಮಗೆ ಐಡಿಯಾ ಆಗುತ್ತೆ ಏನೇನು ವೆರೈಟಿ ಇದ್ದಾವೆ ಅಜಿತ್ ಝೋನಲ್ಲಿ, ಏನೇನು ಫ್ಯಾಬ್ರಿಕಲ್ಲಿ ಅಜಿತ್ ಝೋನ್ ಡೀಲ್ ಮಾಡ್ತಾರೆ. ಈ ಈ ಕಾನ್ಸೆಪ್ಟಲ್ಲಿ ನ್ಯೂ ಫ್ಯಾಬ್ರಿಕ್, ನ್ಯೂ ಆರ್ಟಿಕಲ್ಗಳು ಮತ್ತು ನ್ಯೂ ಪ್ಯಾಟರ್ನ್ಸಲ್ಲಿ ಲಾಂಗ್ ಮಿಡೀಸಲ್ಲಿ ನಾನು ಆರ್ಟಿಕಲ್ಗಳು ತೊಗೊಂಡು ಬಂದಿದ್ದೀನಿ. ಆ ಥರ ವೆರೈಟಿ ನಿಮಗೆ ಡಿಸೈನರ್ ಮತ್ತು ಪ್ಯೂರ್ ಲಖ್ನವಿ ವರ್ಕ್ ಮತ್ತು ಒರಿಜಿನಲ್ ಮಿರರ್ ವರ್ಕ್ ಕಾನ್ಸೆಪ್ಟಲ್ಲಿ. ನೆಕ್ಸ್ಟ್ ಪ್ರಾಡಕ್ಟ್ ನೀವು ನೋಡ್ತೀರಾ ಅಂದರೆ ಆ ಬುಟಿಕ್ ಟೇಸ್ಟ್ ಆರ್ಟಿಕಲ್ಗಳೇ ಇದ್ದಾವೆ. ಯಾಕೆ ಇದ್ದಾವೆ ಅಂದರೆ ಅಷ್ಟೊಂದು ವೆರೈಟಿ, ಆ ಥರ ಪ್ಯಾಟರ್ನ್ ನಿಮಗೆ ಮಾರ್ಕೆಟಲ್ಲಿ ನೋಡೋಕ್ಕೆ ಸಿಗಲ್ಲ ಆ ಥರ ವೆರೈಟಿ ನಿಮಗೆ ಡಿಸೈನರ್ ಪ್ಯೂರ್ ಫ್ಯಾಬ್ರಿಕ್ ಬೇಸ್ ಮೇಲೆ, pure Roman silk, Italian crepe, ಆ ಥರ ಫ್ಯಾಬ್ರಿಕ್ ನಾನು ಯೂಸ್ ಮಾಡ್ತಾಯಿದ್ದೀನಿ, ಆ ಥರ ಪ್ರಾಡಕ್ಟ್ ಯೂಸ್ ಮಾಡ್ತಾಯಿದ್ದೀನಿ, ಆ ಥರ ವೆರೈಟಿ ಯೂಸ್ ಮಾಡ್ತಾಯಿದ್ದೀನಿ. ಯಾಕೆ ಮಾಡ್ತಾಯಿದ್ದೀನಿ ಅಂದರೆ ಇದ್ದಾವೆ, ಆ ವೆರೈಟಿ ಸಿಗುತ್ತೆ ನಿಮಗೆ, ಆ ಡಿಸೈನ್ಸ್ಗಳು ಸಿಗುತ್ತೆ, ಆ ಕಾನ್ಸೆಪ್ಟ್ಗಳು ಸಿಗುತ್ತೆ. ಅದಕ್ಕೇ ಅಜಿತ್ ಝೋನ್ದು ರಿಪೀಟ್ ಕಸ್ಟಮರ್ ಇದ್ದಾವೆ, ರೆಗ್ಯುಲರ್ ಪರ್ಚೇಸಿಂಗ್ಗೆ ಇದ್ದಾವೆ. ನಾನು ಎವ್ರಿ ಒನ್ ಕಸ್ಟಮರ್ಗೆ ಡಿಸೈನ್ಸ್ಗಳು, ಪ್ಯಾಟರ್ನ್ಗಳು ರೆಗ್ಯುಲರ್ ಕೊಡ್ತೀನಿ. ಯಾಕೆ ಕೊಡ್ತೀನಿ ಅಂದರೆ ಆ ಅಷ್ಟೊಂದು ವೆರೈಟಿ ನಮ್ಮ ಹತ್ರ ಇದ್ದಾವೆ. ನೀವು ಹ್ಯಾಂಡ್ ವರ್ಕ್ ಮತ್ತು ಡಿಸೈನರಲ್ಲಿ ಟಾಪ್ ನೀವು ನೋಡ್ತಾ ಇದ್ದೀರಾ, ಆ ಥರ ವೆರೈಟಿ ಕೂಡ ನಮ್ಮ ಹತ್ರ ಅವೈಲೇಬಲ್ ಸಿಗುತ್ತೆ. Only for designer boutique taste ಆರ್ಟಿಕಲ್ಗಳು. Hand work ಕೂಡ ತಗೊಳ್ಳಿ, ಇಲ್ಲಾಂದರೆ ಸ್ವಲ್ಪ ವೆಸ್ಟರ್ನ್ ಲುಕ್ಕಲ್ಲಿ ಕಲೆಕ್ಷನ್ ಹೋಗ್ತೀರಾ, ಆಫ್ ಶೋಲ್ಡರ್, ಆಫ್ ಸ್ಲೀವ್ಸ್, ಆ ಥರ ಆರ್ಟಿಕಲ್ಗಳನ್ನು ನಮ್ಮ ಹತ್ರ ಅವೈಲೇಬಲ್ ಇದ್ದಾವೆ. ಆ ಥರ ವೆರೈಟಿ ಕಾನ್ಸೆಪ್ಟ್ ವೈಸ್ ಆರ್ಟಿಕಲ್ಗಳು, ಫ್ಯಾಬ್ರಿಕ್ ಕೂಡ ನೀವು ನೀವು ನೋಡ್ತೀರಾ ಅಂದರೆ ಇಂಪೋರ್ಟೆಡ್ ಫ್ಯಾಬ್ರಿಕ್ ಮೇಲೆ ಆ ಥರ ವೆರೈಟಿ, ಆ ಥರ ಡಿಸೈನ್ಸ್ಗಳು ಅವೈಲೇಬಲ್ ಸಿಗುತ್ತೆ. New new pattern, new new designs ಆ ವಿಡಿಯೋ ಅಲ್ಲಿ ನೋಡೋಕ್ಕೆ ಅದಕ್ಕೇ ಹೇಳ್ತೀನಿ. ವೆರೈಟಿ ವೈಸ್ ಆರ್ಟಿಕಲ್ಗಳು ನೀವು ವೆಸ್ಟರ್ನ್ ಕಲೆಕ್ಷನಲ್ಲಿ ನಮ್ಮ ಹತ್ರ ಬರ್ತಾ ಇದ್ದೀರಾ, ವೆಸ್ಟರ್ನ್ ಕಲೆಕ್ಷನಲ್ಲಿ ಯಾವ್ಯಾವ ಪ್ರಾಡಕ್ಟ್ ಸಿಗುತ್ತೆ, ಯಾವ್ಯಾವ ಫ್ಯಾಬ್ರಿಕ್ ಸಿಗುತ್ತೆ, ಯಾವ್ಯಾವ ಕಾನ್ಸೆಪ್ಟ್ ಸಿಗುತ್ತೆ. ಇವಾಗ ಆ ಫ್ಯಾಬ್ರಿಕ್ ಕೂಡ ನೀವು ನೀವು ನೋಡ್ತಾ ಇದ್ದೀರಾ, ಪ್ಯೂರ್ ಚಿಕನ್ ಕಾರಿ ಲಖ್ನವಿ ಕಾನ್ಸೆಪ್ಟಲ್ಲಿ ಒಳಗಡೆ ಆಲ್ ಓವರ್ ವರ್ಕ್ ಇದ್ದಾವೆ. ಅದ್ರ ಕೆಳಗಡೆ ನೋಡ್ತೀರಾ ಅಂದರೆ ಸಿಪ್ಲಿ ವರ್ಕಲ್ಲಿ ಪ್ಯಾಟರ್ನ್ಸ್ ಇದ್ದಾವೆ. ಆ ಥರ ವೆರೈಟಿ, ಫ್ಯಾಬ್ರಿಕ್ ಒಂದೇ ಇರೋದು, ವರ್ಕ್ ಡಿಫ್ರೆಂಟ್ ಇರೋದು, ಅದರಲ್ಲಿ ಡಿಸೈನ್ಸ್ಗಳು ಡಿಫ್ರೆಂಟ್ ಇರೋದು. ಅದಕ್ಕೇ ಅಜಿತ್ ಝೋನಲ್ಲಿ ವೆರೈಟಿ ಪರ್ಚೇಸ್ ಮಾಡೋಕ್ಕೆ ನೀವು ಬರ್ತಾ ಇದ್ದೀರಾ, ಅಷ್ಟೊಂದು ವೆರೈಟಿ ನಿಮಗೆ ನಮ್ಮ ಹತ್ರ ಸಿಗುತ್ತೆ. ನೀವು ಬರೋಕ್ಕೆ ಟೈಮ್ ಇದೆ ಅಂದರೆ ಹಂಡ್ರೆಡ್ ಆ್ಯಂಡ್ ಒಂದ್ಸಲ ಒಂದ್ಸಲ ಸೂರತ್ಗೆ ಬನ್ನಿ, ನಿಮಗೆ ಐಡಿಯಾ ಆಗುತ್ತೆ ಅಜಿತ್ ಝೋನ್ ಏನು ಪ್ರಾಡಕ್ಟ್ ಕೊಡ್ತಾ ಇದ್ದಾರೆ. ಆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋಲಿ ಬರೋಣ. ನಮಸ್ಕಾರ ನಮಗೆಲ್ಲ ಕರ್ನಾಟಕ ಅವ್ರಿಗೆ, ಜೈ ಕರ್ನಾಟಕ.